ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತೀರಾ Akash Patil YouTube channel. ಇವತ್ತಿನ ಕ್ಲಾಸ್ನಲ್ಲಿ BA 5ನೇ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂತಹ development economic ಅಭಿವೃದ್ಧಿ ಅರ್ಥಶಾಸ್ತ್ರ DSC 10. ಇದರಲ್ಲಿ ಏನಪ್ಪಾ ಅಂತಂದ್ರೆ ವೆರಿ ಇಂಪಾರ್ಟೆಂಟ್ ಆದಂಥ ಫಿಕ್ಸ್ ಕ್ವಶನ್ ಆನ್ಸರ್ಸ್ಗಳು. ಇಲ್ಲಿ ಏನಪ್ಪಾ ಅಂತಂದ್ರೆ ಒಂದು ಅಂಕದ ಪ್ರಶ್ನೋತ್ತರಗಳು ಯಾವ ರೀತಿಯಾದಂಥ ಬರಬಹುದು ಅಂತಕ್ಕಂಥದ್ದು ನಾವು ಇವತ್ತಿನ ಕ್ಲಾಸ್ನಲ್ಲಿ ನಾವು ತಿಳಿದುಕೊಳ್ಳೋಣ ಬನ್ನಿ. ಇಲ್ಲಿ ಮೊದಲನೆಯ ಪ್ರಶ್ನೆ, ಆರ್ಥಿಕ ಅಭಿವೃದ್ಧಿ ಎಂದರೇನು? ಆರ್ಥಿಕ ಅಭಿವೃದ್ಧಿ ಅಂತಕ್ಕಂಥದ್ದಂದ್ರೆ ಏನಂದ್ರೆ, ದೀರ್ಘಕಾಲದಲ್ಲಿ ಒಂದು ಜನ ಸಮುದಾಯದ ಒಟ್ಟು ನೈಜ ಆದಾಯದಲ್ಲಿ ಹೆಚ್ಚಳ ಉಂಟಾಗುವ ರಚನಾತ್ಮಕ ಪ್ರಕ್ರಿಯೆಗೆ ನಾವೇನಂತೀವ್ರಿ, ಆರ್ಥಿಕ ಅಭಿವೃದ್ಧಿ ಅಂತಕ್ಕಂಥದ್ದು ಕರಿತೇವೆ. ಇಲ್ಲೇನಪ್ಪ ಅಂತಂದ್ರೆ ಎರಡನೇ ಕ್ವಶನ್, ಆರ್ಥಿಕ ಬೆಳವಣಿಗೆ ಎಂದರೇನು? ಇಲ್ಲಿ ಆರ್ಥಿಕ ಬೆಳವಣಿಗೆಯಪ್ಪ ಅಂತಂದ್ರೆ ಆರ್ಥಿಕತೆಯಲ್ಲಿ ರಾಷ್ಟ್ರೀಯ ಆದಾಯ ಹಾಗೂ ತಲಾ ಆದಾಯದಲ್ಲಾದ ಹೆಚ್ಚಳವನ್ನು ಗುರುತಿಸುವುದೇ ಈ ಒಂದು ಆರ್ಥಿಕ ಬೆಳವಣಿಗೆ ಅಂತಕ್ಕಂಥದ್ದು ನಾವಿಲ್ಲಿ ಕರಿಬಹುದಾಗ್ತದೆ. ಇನ್ನು ಮೂರನೇ ಕ್ವಶನ್ ನೋಡೋದಾದ್ರೆ, ಆರ್ಥಿಕ ಅಭಿವೃದ್ಧಿಗೆ ಯಾವುದಾದರೂ ಎರಡು ಸೂಚಕಗಳನ್ನು ತಿಳಿಸಿರಿ ಅಂತಕ್ಕಂಥದ್ದು ಕೇಳಿದ್ರ, ಇಲ್ಲಿ ಮೊದಲನೇದಾಗಿ ಏನಪ್ಪಾ ಅಂತಂದ್ರೆ ಉತ್ಪಾದನೆ ಹೆಚ್ಚಳ, ಎರಡು ಬಡತನದ ನಿರ್ಮೂಲನೆ ಅಂತಕ್ಕಂಥ ಈ ಒಂದು ಎರಡು ಏನಪ್ಪಾ ಅಂತಂದ್ರೆ ಈ ಆರ್ಥಿಕ ಅಭಿವೃದ್ಧಿಯಲ್ಲಿ ಬರ್ತಕ್ಕಂಥ ಎರಡು ಸೂಚಕಗಳಾಗಿರ್ತವ. ಇನ್ನು ನಾಲ್ಕನೇ ಕ್ವಶನ್, PQLI, HDI, GNP, HPI ಅನ್ನು ವಿಸ್ತರಿಸಿರಿ ಅಂತಕ್ಕಂಥದ್ದು ನಿಮ್ಗೆ ಕೇಳಿದ್ರ, ಇಲ್ಲಿ ಮೊದಲನೇದಾಗಿ PQLI ಅಪ್ಪ ಅಂತಂದ್ರೆ ಜೀವನದ ಭೌತಿಕ ಗುಣಮಟ್ಟ ಅಂತಕ್ಕಂಥದ್ದು ಸೂಚಿ. ಇನ್ನು ಎರಡನೇದಾಗಿ HDI ಅಪ್ಪ ಅಂತಂದ್ರೆ ಮಾನವ ಅಭಿವೃದ್ಧಿ ಸೂಚಿ. ಮೂರು GNP ಅಪ್ಪ ಅಂತಂದ್ರೆ ಒಟ್ಟಿನ ರಾಷ್ಟ್ರೀಯ ಉತ್ಪನ್ನ. HPI ಅಪ್ಪ ಅಂತಂದ್ರೆ ಮಾನವ ಬಡತನದ ಸೂಚಿ ಅಂತಕ್ಕಂಥ ಈ ನಾಲ್ಕು ಏನಪ್ಪಾ ಅಂತಂದ್ರೆ ಇದರ ವಿಸ್ತೃತ ರೂಪ ಆಗಿರ್ಬೋದು. ಇನ್ನೇನಪ್ಪಾ ಅಂತಂದ್ರೆ ಬಡತನ ಎಂದರೇನು? ಇಲ್ಲಿ ಬಡತನಪ್ಪ ಅಂತಂದ್ರ ಒಬ್ಬ ವ್ಯಕ್ತಿಯು ತನ್ನ ಜೀವನದ ಕನಿಷ್ಠ ಅಗತ್ಯತೆಗಳನ್ನು ಪೂರೈಸಿಕೊಳ್ಳಲು ಸಾಕಾಗುವಷ್ಟು ಆದಾಯವನ್ನು ಗಳಿಸಲು ಸಾಧ್ಯವಾಗದಂತಹ ಸ್ಥಿತಿಗೆ ನಾವೇನಂತೇವ್ರಿ, ಇಲ್ಲಿ ಬಡತನ ಅಂತಕ್ಕಂಥದ್ದು ಇಲ್ಲಿ ಕರಿಬಹುದಾಗ್ತದ. ಇನ್ನ ಆರನೇ ಪ್ರಶ್ನೆ ನೋಡೋದಾದ್ರೆ, ಕಾಣದ ಕೈ ಎಂದರೇನು? ಇಲ್ಲಿ ಕಾಣದ ಕೈಯಪ್ಪ ಅಂತಂದ್ರ ಪ್ರಕೃತಿ ನಿಯಮದ ಆಶ್ರಯದಲ್ಲಿ ಅವನು ಸ್ವತಂತ್ರನಾಗಿ ಕಾರ್ಯನಿರ್ವಹಿಸುತ್ತಾ ತನ್ನ ಒಳಿತನ್ನು ಹೆಚ್ಚಿಸಿಕೊಳ್ಳುವುದರ ಜೊತೆಗೆ ಸರ್ವರ ಶ್ರೇಯಸ್ಸನ್ನು ಬಯಸುವವನಾಗಬೇಕು. ಈ ವಿಧದಲ್ಲಿ ಏನಪ್ಪಾ ಅಂತಂದ್ರೆ ಕಾರ್ಯನಿರತನಾಗಿರ್ಬೇಕು. ಪ್ರತಿಯೊಬ್ಬ ವ್ಯಕ್ತಿ ಒಂದು ಅಗೋಚರ ಕೈ ಅಥವಾ ಕಾಣದ ಕೈ ಅಂತಕ್ಕಂಥದ್ದು ನಾವಿಲ್ಲಿ ಕರಿಬಹುದಾಗ್ತದ. ಇನ್ನು ಏಳನೇ ಪ್ರಶ್ನೆ ನೋಡೋದಾದ್ರೆ, ಆಡಮ್ ಸ್ಮಿತ್ನ ಪ್ರಕಾರ ನೈಸರ್ಗಿಕ ನಿಯಮವನ್ನು ತಿಳಿಸಿರಿ ಅಂತಕ್ಕಂಥದ್ದು ಕೇಳಿದ್ರೆ, ಒಂದು ಆಡಮ್ ಸ್ಮಿತ್ ಅವರ ನೈಸರ್ಗಿಕ ನಿಯಮಪ್ಪ ಅಂತಂದ್ರೆ ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ಸ್ವತಂತ್ರಕ್ಕಾಗಿ ಶ್ರಮಿಸುವುದೇ ಈ ಒಂದು ಆಡಮ್ ಸ್ಮಿತ್ ಅವರ ಪ್ರಕಾರ ಈ ಒಂದು ನೈಸರ್ಗಿಕ ನಿಯಮ. ಇನ್ ನೆಕ್ಸ್ಟ್ ಕ್ವಶನ್, ಆಡಮ್ ಸ್ಮಿತ್ ಅವರು ಬರೆದಂತಹ ಪುಸ್ತಕದ ಹೆಸರೇನು ಅಂತಕ್ಕಂಥ ನೋಡಿದ್ರ ಇಲ್ಲಿ ಅವರ ಪುಸ್ತಕದ ಹೆಸರಪ್ಪ ಅಂತಂದ್ರ ರಾಷ್ಟ್ರಗಳ ಸಂಪತ್ತಿನ ಸ್ವರೂಪ ಮತ್ತು ಕಾರಣಗಳ ಬಗೆಗೆ ಒಂದು ಪರಿಶೋಧನೆ ಅಂತಕ್ಕಂಥದ್ದು ಇವರೇನಂದ್ರ ಆಡಮ್ ಸ್ಮಿತ್ ಅವರು ಬರೆದಂತ ಒಂದು ಪುಸ್ತಕ ಆಗಿರ್ತೈತಿ. ಇನ್ನ ನೆಕ್ಸ್ಟ್ ಕ್ವಶನ್, ಡೇವಿಡ್ ರಿಕಾರ್ಡೋರವರ ಬರೆದ ಪುಸ್ತಕವನ್ನು ಹೆಸರಿಸಿರಿ ಅಂತಕ್ಕಂಥದ್ದು ಕೇಳಿದ್ರೆ ಇಲ್ಲೇನಂದ್ರ ರಾಜಕೀಯ ಆರ್ಥಿಕತೆ ಮತ್ತು ತೆರಿಗೆ ತತ್ವಗಳ ಮೇಲೆ ಅಂತಕ್ಕಂಥದ್ದು ಈ ಒಂದು ಡೇವಿಡ್ ರಿಕಾರ್ಡೋ ಅವರೇನಂದ್ರ ಈ ಒಂದು ಪುಸ್ತಕವನ್ನು ಬರೆದಿದ್ದಾರೆ. ಇನ್ನ ಕಾರ್ಲ್ ಮಾರ್ಕ್ಸ್ ರವರ ಬರೆದಂತಹ ಪುಸ್ತಕವನ್ನು ಹೆಸರಿಸಿರಿ ಅಂತಕ್ಕಂಥದ್ದು ಕ್ವಶನ್ ಕೇಳಿದ್ರ ಅವ್ರದ್ದೇನಂದ್ರ ದಾಸ್ ಕ್ಯಾಪಿಟಲ್ ಮತ್ತು ಹೆಚ್ಚುವರಿ ಮೌಲ್ಯದ ಮೀಮಾಂಸೆ ಅಂತಕ್ಕಂಥದ್ದು ಇವರೊಂದು ಕಾರ್ಲ್ ಮಾರ್ಕ್ಸ್ ಅವರು ಬರೆದಂತ ಪುಸ್ತಕ ಆಗಿರ್ತೈತಿ. ಇನ್ನ 11ನೇ ಪ್ರಶ್ನೆ, ಬಂಡವಾಳ ಶೇಖರಣೆ ಎಂದರೇನು? ಇಲ್ಲಿ ಬಂಡವಾಳ ಶೇಖರಣೆ ಎಂದರೇನಪ್ಪ ಅಂತಂದ್ರ ಬಂಡವಾಳ ಸರಕುಗಳ ಉತ್ಪಾದಿಸಲ್ಪಟ್ಟ ಕ್ಷಣವೇ ಅವು ಬಂಡವಾಳದ ಒಂದು ಭಾಗವಾಗಿರುವುದರಿಂದ ಅವುಗಳನ್ನು ತಯಾರಿಕೆ ವಿಧಾನವೇ ಬಂಡವಾಳದ ಸಂಚಯನವು ಎಂದು ಇಲ್ಲಿ ಪರಿಗಣಿಸಲ್ಪಡುತ್ತದೆ ಅಂತಕ್ಕಂಥದ್ದು ಇಲ್ಲಿ ಬಂಡವಾಳ ಶೇಖರಣೆ ಅಂತಕ್ಕಂಥದ್ದು ನೋಡ್ಬೋದು. ಇನ್ನೇನಪ್ಪ ಅಂತಂದ್ರೆ 12ನೆಯ ಪ್ರಶ್ನೆ, ಕೈಗಾರಿಕಾ ಮೀಸಲು ಪಡೆ ಎಂದರೇನು? ಕೈಗಾರಿಕಾ ಮೀಸಲು ಪಡೆ ಎಂದರೇನಪ್ಪ ಅಂತಂದ್ರ ಇಲ್ಲಿ ಅಭಿವೃದ್ಧಿ ಕಾರ್ಯ ಸಾಧನೆಯ ಕ್ರಿಯೆಯೊಂದಿಗೆ ತಂತ್ರಜ್ಞಾನದ ಉಪಯೋಗ ಮಹತ್ವದ ಪಾತ್ರ ಏನಂದ್ರೆ ಇಲ್ಲಿ ಪಡೆದುಕೊಂಡಿರ್ತೈತಿ. ತಂತ್ರಜ್ಞಾನದ ಉಪಯೋಗ ಹೆಚ್ಚಾದಂತೆ ಕಾರ್ಮಿಕರ ನಿರುದ್ಯೋಗ ಪ್ರಮಾಣ ಕೂಡ ಹೆಚ್ಚಾಗುತ್ತದೆ ಅನ್ನೋದೇ ಈ ಒಂದು ಕೈಗಾರಿಕಾ ಮೀಸಲು ಪಡೆ ಅಂತಕ್ಕಂಥದ್ದು ನಾವಿಲ್ಲಿ ಕರಿಬಹುದಾಗ್ತದ. ಇನ್ನ 13ನೇ ಪ್ರಶ್ನೆ, ಆರ್ಥಿಕ ಬೆಳವಣಿಗೆಯ ಹಂತಗಳನ್ನು ನೀಡಿದವರು ಯಾರು ಅಂತಕ್ಕಂಥದ್ದು ಕೇಳಿದ್ರ ಅವರೇ ನಮ್ಮ ರೂಸ್ಟೋ ಅವರೇನಪ್ಪ ಅಂತಂದ್ರ ಈ ಒಂದು ಆರ್ಥಿಕ ಬೆಳವಣಿಗೆಯ ಹಂತವನ್ನು ನೀಡಿದವರು. ಇನ್ನ 14ನೇ ಪ್ರಶ್ನೆ, ಕಾರ್ಮಿಕರ ಅನಿಯಮಿತ ಪೂರೈಕೆ ಸಿದ್ಧಾಂತವನ್ನು ಯಾರು ಪ್ರತಿಪಾದಿಸಿದವರು ಅಂತಕ್ಕಂಥದ್ದು ನೋಡೋದಾದ್ರ ಅದು ಆರ್ಥರ್ ಲೇವಿಸ್ ಅವ್ರು ಏನಪ್ಪಾ ಅಂತಂದ್ರ ಈ ಒಂದು ಕಾರ್ಮಿಕರ ಅನಿಯಮಿತ ಪೂರೈಕೆ ಸಿದ್ಧಾಂತವನ್ನು ಏನ್ ಮಾಡ್ತಾರ ಇವರು ಪ್ರತಿಪಾದನೆ ಮಾಡ್ತಾರೆ. ಇನ್ನ ನೆಕ್ಸ್ಟ್ ಕ್ವಶನ್ ನೋಡೋದಾದ್ರ ಸಮತೂಕದ ಬೆಳವಣಿಗೆ ಸಿದ್ಧಾಂತ ಎಂದರೇನು?
ಇಲ್ಲಿ ಆರ್ಥಿಕತೆಯ ಎಲ್ಲ ಕ್ಷೇತ್ರಗಳಲ್ಲಿ ಏಕಕಾಲಿಕ ಮತ್ತು ಸುಮಧುರ ಅಭಿನಯಿಸುವ ಅಗತ್ಯವಾಗಿರುತ್ತದೆ ಎಂಬುದೇ ಇಲ್ಲಿ ಒಂದು ಸಮತೂಕದ ಬೆಳವಣಿಗೆ ಸಿದ್ಧಾಂತ ಅಂತಕ್ಕಂಥದ್ದು ನಾವಿಲ್ಲಿ ಕರಿಬಹುದಾಗ್ತದ. ಇನ್ನು 16ನೇ ಪ್ರಶ್ನೆ, ಬಂಡವಾಳ ಉತ್ಪನ್ನದ ಅನುಪಾತ ಎಂದರೇನು? ಬಂಡವಾಳ ಉತ್ಪನ್ನದ ಅನುಪಾತ ಎಂದರೇನು ಅಂತಂದ್ರೆ, ಬಂಡವಾಳ ಉತ್ಪನ್ನದ ಪ್ರಮಾಣ ಒಂದು ನಿರ್ದಿಷ್ಟ ಮೊತ್ತದ ಹೂಡಿಕೆಯು ಯಾವುದರಲ್ಲಿ ಉತ್ಪನ್ನದ ಹೆಚ್ಚಳಕ್ಕೆ ಕಾರಣವಾಗುತ್ತದೆ ಎಂಬುದನ್ನು ತಿಳಿಸುವುದೇ ಈ ಒಂದು ಬಂಡವಾಳದ ಉತ್ಪನ್ನ ಅನುಪಾತ ಅಂತಕ್ಕಂಥದ್ದು ನಾವಿಲ್ಲಿ ಕರಿತೇವ್ರಿ. ಇನ್ನು 17ನೆಯ ಪ್ರಶ್ನೆ, ಬಂಡವಾಳ ಸಂಚಯನದ ಯಾವುದಾದರೂ ಎರಡು ಮೂಲಗಳನ್ನು ತಿಳಿಸಿರಿ ಅಂತಕ್ಕಂಥದ್ದು ನೋಡೋದಾದ್ರೆ, ಮೊದಲನೇದಾಗಿ ರಾಷ್ಟ್ರೀಯ ಆದಾಯದ ಹೆಚ್ಚಳ, ಇನ್ನೊಂದು ಕಡ್ಡಾಯದ ಉಳಿತಾಯ ಅಂತಕ್ಕಂಥದ್ದು. ಇವು ಎರಡು ಏನಪ್ಪಾ ಅಂತಂದ್ರೆ ಈ ಒಂದು ಬಂಡವಾಳ ಸಂಚಯನದ ಎರಡು ಮೂಲಗಳಾಗಿರ್ತವ. ಇನ್ನ 18ನೇ ಪ್ರಶ್ನೆ, ಅಂತರ್ಗತ ಅಭಿವೃದ್ಧಿ ಎಂದರೇನು? ಅಂತರ್ಗತ ಅಭಿವೃದ್ಧಿಯಪ್ಪ ಅಂತಂದ್ರ ಅಭಿವೃದ್ಧಿ ಪ್ರಕ್ರಿಯೆಯಲ್ಲಿ ಎಲ್ಲ ಜನರನ್ನು ಸೇರಿಸಿಕೊಳ್ಳುವುದು ಹಾಗೂ ಅಭಿವೃದ್ಧಿಯ ಫಲಗಳು ಎಲ್ಲರಿಗೂ ತಲುಪುವಂತೆ ಮಾಡುವುದೇ ಅಂತರ್ಗತ ಅಭಿವೃದ್ಧಿ ಅಂತಕ್ಕಂಥದ್ದು ನಾವಿಲ್ಲಿ ಕರಿತೇವೆ. ಇನ್ನು 19ನೇ ಪ್ರಶ್ನೆ, ಸುಸ್ಥಿರ ಅಭಿವೃದ್ಧಿ ಎಂದರೇನು? ಇಲ್ಲಿ ಸುಸ್ಥಿರ ಅಭಿವೃದ್ಧಿಯಪ್ಪ ಅಂತಂದ್ರ ಅಭಿವೃದ್ಧಿಯ ಫಲಗಳನ್ನು ದೊರಕಿಸಿಕೊಳ್ಳುತ್ತಲೇ ಭವಿಷ್ಯದ ಅಭಿವೃದ್ಧಿ ಫಲಗಳು ಕಡಿಮೆಯಾಗುವುದಂತೆ ಎಚ್ಚರಿಕೆ ವಹಿಸಿಕೆಂಬುದೇ ಇಲ್ಲಿ ಒಂದು ಈ ನಮ್ಮ ಸುಸ್ಥಿರ ಅಭಿವೃದ್ಧಿ ಅಂತಕ್ಕಂಥದ್ದು ಕರಿತೇವ್ರಿ. ಇನ್ನ ಸುಸ್ಥಿರ ಅಭಿವೃದ್ಧಿಯ ಎರಡು ಗುರಿಗಳನ್ನು ತಿಳಿಸಿರಿ ಅಂತಕ್ಕಂಥದ್ದು ನೋಡೋದಾದ್ರ, ಒಂದು ಬಡತನವಿಲ್ಲದಿರುವಿಕೆ, ಇನ್ನೊಂದು ಶೂನ್ಯ ಹಸಿವು. ಎರಡು ಏನಪ್ಪಾ ಅಂತಂದ್ರ ಈ ಒಂದು ಸುಸ್ಥಿರ ಅಭಿವೃದ್ಧಿಯ ಎರಡು ಗುರಿಗಳಾಗಿರ್ತವ. ಇಷ್ಟು ಏನಪ್ಪಾ ಅಂತಂದ್ರ 20 ಪ್ರಶ್ನೆ ಏನಪ್ಪಾ ಅಂತಂದ್ರ ವೆರಿ ವೆರಿ ಇಂಪಾರ್ಟೆಂಟ್ ಆದಂಥದ್ದು ಈ ಒಂದು ಅಭಿವೃದ್ಧಿ ಅರ್ಥಶಾಸ್ತ್ರದಲ್ಲಿ ಬರ್ತಕ್ಕಂತಹ ಮೋಸ್ಟ್ ಇಂಪಾರ್ಟೆಂಟ್ ಆದಂತಹ ಕ್ವಶನ್ಸ್ಗಳು. ಇದರಲ್ಲಿ ಏನಪ್ಪಾ ಅಂತಂದ್ರ ಫಿಕ್ಸ್ ಆಗಿ ಬರುವಂಥ ಕ್ವಶನ್ಸ್ಗಳು ಹೆಚ್ಚಾಗಿರ್ತದ. ಅದಕ್ಕಾಗಿ ನೀವು ಸರಿಯಾದ ರೀತಿಯಂತ ಓದಿದ್ದೆ ಆದಲ್ಲಿ ನಿಮಗೆ ಸರಿಯಾದ ರೀತಿಯಂತ ಅಂಕಗಳು ದೊರೀತಾವೆ ಅಂತ ಹೇಳ್ತಾ, ಇಷ್ಟ ನಂತರ ಇವತ್ತಿನ ಕ್ಲಾಸ್ನಲ್ಲಿರುವಂತಹ ಮಾಹಿತಿ ಇದೇ ರೀತಿ ಪ್ರತಿದಿನ ವಿಡಿಯೋಗಳನ್ನು ನೋಡ್ಬೇಕಾಯ್ತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರಪ್ಪ ಅಂತಂದ್ರೆ ನಾವು ಪ್ರತಿದಿನ ಹಾಕುವ ವಿಡಿಯೋ ನೋಟಿಫಿಕೇಶನ್ ತಲುಪುತ್ತದೆ ಅಂತ ಹೇಳ್ತಾ, BA 5ನೇ ಸೆಮಿಸ್ಟರ್ದು ಯಾವುದಾದ್ರು ನೋಟ್ಸ್ಗಳು PDFಗಳು ಬೇಕಾದಲ್ಲಿ ಕೆಳಗಡೆ ಡಿಸ್ಕ್ರಿಪ್ಷನ್ Telegram link ಆಗಿರ್ತೇವೆ, ಅಲ್ಲಿ ಹೋಗಿ ಜಾಯಿನ್ ಆದ್ರಪ್ಪ ಅಂತಂದ್ರೆ ನಿಮಗೆ ಬೇಕಾಗುವ ನೋಟ್ಸ್ಗಳು ದೊರೀತಾವೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.